ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬೆಟಗೇರಹಳ್ಳಿ ಗ್ರಾಮದಲ್ಲಿ, ದೇವರ ಸಮುದ್ರ ಪಂಚಾಯತಿ, ಹನುಮನಹಳ್ಳಿ ಪಂಚಾಯತಿಯ ಬೆಟಗೇರಹಳ್ಳಿ ಗ್ರಾಮದಲ್ಲಿ ಬಹುದಿನಗಳಿಂದ ಬೇಡಿಕೆ ಇದ್ದಂತಹ ಒಂದು ನಲಿಕಲಿ ಚೇರ್ಸ್ ಅನ್ನ ನಾವು ಕೊಟ್ಟಿದ್ದೀವಿ. ಅದರ ಒಂದು ಪ್ರಯುಕ್ತ ಇವತ್ತೊಂದು ಸಣ್ಣದಾದ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ರಾಷ್ಟ್ರದ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಂತ ನಮ್ಮ ಕರ್ನಾಟಕದವರು ಆದಂತ ಎಲ್ಲ ಒಂದು 8 ಜನ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಒಂದು ಭಾವಚಿತ್ರವನ್ನ ಕೊಡುವಂತ ಒಂದು ಸಮಯವನ್ನು ಕೂಡ ಇವತ್ತು ನಾವು ಇಟ್ಕೊಂಡಿದ್ದೀವಿ. ಈಗಾಗಲೇ ನಾವು ಬೆಳಿಗ್ಗೆ ಕೂಡ ಒಂದು ಕಾರ್ಯಕ್ರಮ ಇತ್ತು, ಕೆರಸಮಂಗಲ ಅಂತ ಹೇಳ್ಬಿಟ್ಟು. ಅಲ್ಲಿ ಕೂಡ ನಾವು ಮಕ್ಕಳಿಗೆ ಒಂದು ಕಲಿಕಾ ಸಾಮಗ್ರಿಗಳನ್ನು ಕೊಡ್ತಾ ಹೀಗೆ ಮಾತಾಡ್ತಾ ಇದ್ವಿ. ಸರ್ಕಾರಿ ಶಾಲೆಗಳನ್ನ ಇವತ್ತು ನಾವು ಉಳಿಸ್ಬೇಕಾಗಿರುವಂತ ಪರಿಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ. ಎಸ್ಪೆಷಲಿ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಯಾರೆಲ್ಲ ಓದ್ತಿದ್ದಾರೆ ಅವರೆಲ್ಲ ಕೂಡ ಸಮಾಜದ ಒಂದು ಬಡ ಕುಟುಂಬದಿಂದ ಹಿನ್ನೆಲೆ ಇರುವಂತ ಒಂದು ಮಕ್ಕಳು. ಸೊ ಅಂತ ಮಕ್ಕಳು ಕೂಡ ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತೆಲ್ಲ ಕೂಡ ಬಡ ಮಕ್ಕಳ ಒಂದು ಶಿಕ್ಷಣವನ್ನ ಒಂದು ಪಡ್ಕೊಳ್ತಾ ಇರುವಂತ ಸ್ಥಳ ಬಂದ್ಬಿಟ್ಟು ಇವತ್ತು ಸರ್ಕಾರಿ ಶಾಲೆಗಳೇ ಆಗಿರ್ತವೆ. ಅಂತ ಶಾಲೆಗಳನ್ನ ನಾವು ಉಳಿಸ್ಬೇಕಾಗುತ್ತೆ, ಬೆಳೆಸ್ಬೇಕಾಗುತ್ತೆ. ಅಂತ ಶಾಲೆಗಳನ್ನ ಆ ಒಂದು ಪೀಳಿಗೆಗೆ ನಾವು ಕೊಡ್ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳ ಒಂದು ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಆಗಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುವಂತ ವಿಷಯ. ಸರ್ಕಾರ ಕೂಡ ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಸರ್ಕಾರಿ ಶಾಲೆಗಳು ಇನ್ನೂ ಉನ್ನತೀಕರಣಗೊಳ್ಳೋದ್ರಲ್ಲಿ ಸ್ವಲ್ಪ ಡಿಲೇ ಆಗ್ತಿದೆ ಅಂತ ಕೂಡ ನಾವು ಹೇಳ್ಬೋದು. ಸೊ ಆ ನಿಟ್ಟಿನಲ್ಲಿ ನಾವೊಂದು ಸಂಘ ಸಂಸ್ಥೆಗಳು ಇವತ್ತೇನು ಸರ್ಕಾರಿ ಶಾಲೆಗಳಿಗೆ ಒಂದು ಸಂಪನ್ಮೂಲಗಳನ್ನ ನಾವು ಕೊಡುವಂತದ್ದಾಗಿರ್ಬೋದು, ಮತ್ತೆ ಆ ಮಕ್ಕಳ ಒಂದು ಕಲಿಕಾ ಸಾಮರ್ಥ್ಯವನ್ನ ಪುನಶ್ಚೇತನಕ್ಕೆ ಹಲವಾರು ಕಾರ್ಯಕ್ರಮಗಳನ್ನ, ಸಲಕರಣೆಗಳನ್ನ, ರಿಸೋರ್ಸಸ್ ಅನ್ನ ಕೊಡುವಂತ ಮುಖಾಂತರ ಆ ಒಂದು ಶಾಲೆಯ ಒಂದು ದಾಖಲಾತಿಯನ್ನ ಇನ್ಕ್ರೀಸ್ ಮಾಡೋದಾಗಿರ್ಬೋದು ಅಥವಾ ಶಾಲೆಯನ್ನು ಉಳಿಸೋದಾಗಿರ್ಬೋದು, ಇದೆಲ್ಲ ಕೂಡ ಮಾಡ್ಬೋದು ಅಂತ ನಾವೆಲ್ಲ ಭಾವಿಸ್ತಾ ಇದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಬೆಟ್ಗೇರಹಳ್ಳಿ ವಿಷಯಕ್ಕೆ ಬಂದಾಗ ವಿಶೇಷತೆ ಏನಂತಂದ್ರೆ, ನಮ್ಗೆ ಒಂದು 2 ವರ್ಷದ ಹಿಂದೆ ನಾವು ಈ ಶಾಲೆ ವಿಸಿಟ್ ಮಾಡಿದಾಗ ಈ ಶಾಲೆ ಕಾಂಪೌಂಡ್ ಇರ್ಲಿಲ್ಲ, ಮತ್ತೆ ಒಂದೇ ಒಂದು ರೂಮ್ ಇತ್ತು ಈ ಶಾಲೆಗೆ. ಸೊ ಮಕ್ಕಳು ಕೂಡ ಅವತ್ತಿನ ಪರಿಸ್ಥಿತಿಯಲ್ಲಿ 2 ವರ್ಷದ ಹಿಂದೆ ಮಕ್ಕಳಲ್ಲೂ ಕೂಡ ಒಂದು ಆರೋಗ್ಯದ ಅವೇರ್ನೆಸ್ ಕೂಡ ತುಂಬಾ ಕಡಿಮೆ ಇತ್ತು ಅಂತ ನಾನು ಹೇಳಬಲ್ಲೆ. ಅವತ್ತಿಗೂ ಇವತ್ತಿಗೂ ಹೋಲಿಸ್ಕೊಂಡ್ರೆ ಮಕ್ಕಳು ತುಂಬಾ ಡೆವಲಪ್ ಆಗಿದ್ದಾರೆ, ಮಕ್ಕಳು ಅವೇರ್ನೆಸ್ ಕೂಡ ಬೆಳೆದಿದೆ. ಇವತ್ತೆಲ್ಲ ಮಕ್ಕಳು ಎಷ್ಟು ಶಿಸ್ತಿನಿಂದ ಇವತ್ತೆಲ್ಲ ಕೂತ್ಕೊಂಡಿದ್ದೀರಿ, ನಿಜವಾಗ್ಲೂ ಖುಷಿ ಆಗುತ್ತೆ. 2 ವರ್ಷದ ಹಿಂದೆ ನೋಡಿದಂತ ಮಕ್ಕಳು ಇವತ್ತು ಎಷ್ಟು ಬದಲಾಗಿದ್ದಾರೆ. ಸೊ ಅದಕ್ಕೆಲ್ಲ ಬ್ಯಾಕ್ ಬೋನ್ ಯಾರಪ್ಪ ಅಂತಂದ್ರೆ ಇಲ್ಲಿರುವಂತ ಒಂದು ಶಿಕ್ಷಕರೇ. ಎಸ್ಪೆಷಲಿ ನಮ್ಮ ಸುಬ್ರಾಯಪ್ಪ ಸರ್ ಮತ್ತೆ ಪ್ರೇಮ ಮೇಡಮ್ ಅವರು. ಪ್ರೇಮ ಮೇಡಮ್ ಅವರಂತೂ ಅದು ಕೊಡಿ ಇದು ಕೊಡಿ ಅಂತ ಸುಮಾರು ನನ್ಗೆ ಕಾಲ್ಸ್ ಮಾಡಿ ಶಾಲೆಗೆ ಏನಾದ್ರು ಮಾಡ್ಲೇಬೇಕು ಅಂತ ಸುಮಾರು ಸರಿ ನಮ್ಗೆ ಒತ್ತಡ ತಂದಾಗ ಅದಕ್ಕೆ ಒತ್ತಡಕ್ಕೆ ನಾವು ಮಣಿದು ಎಸ್ಪೆಷಲಿ ಸರ್ಕಾರಿ ಶಾಲೆಗೆ ಏನಾದ್ರು ಮಾಡ್ಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ನಾವು ನಲಿಕಲಿ ಚೇರ್ಸ್ನೆಲ್ಲ ಕೊಟ್ಟಿದೀವಿ. ಇವತ್ತೆಲ್ಲ ಮಕ್ಕಳೆಲ್ಲ ಕೂತ್ಕೊಂಡು ನಿಜವಾಗ್ಲೂ ಒಳ್ಳೆ ಅನುಕೂಲ ಆಗಿದೆ ಇವತ್ತು ಅಂತ ನಾನು ಭಾವಿಸ್ತೀನಿ. ಇದ್ರ ಈ ಒಂದು ಸಭೆ ಮುಖಾಂತರ ಮತ್ತೆ ಈ ಶಾಲೆಗೆ ಇನ್ನೂ ಹಲವಾರು ದಾನಿಗಳು ಇರಬಹುದು, ಆದ್ರೂ ಕೂಡ ನಮ್ಮ ಕೈಲಾದಷ್ಟು ಈ ಮಕ್ಕಳನ್ನ ನೋಡಿ ಅವರ ಒಂದು ಸಾಮರ್ಥ್ಯವನ್ನ ಇಷ್ಟೆಲ್ಲ ಬದಲಾವಣೆ ಆಗಿದಾರೆ ಅದೆಲ್ಲ ನೋಡಿ ಖುಷಿಯಾಗಿ ಇನ್ನೂ ಹಲವಾರು ಏನು ಸೌಕರ್ಯಗಳನ್ನೆಲ್ಲ ಏನೆಲ್ಲ ಮಾಡ್ಬೋದು ಅಂತೆಲ್ಲ ಕೂಡ ನಾವು ತಿಳ್ಕೊಂಡು ಖಂಡಿತವಾಗ್ಲೂ ನಿಮ್ಗೆ ಸಪೋರ್ಟ್ ಆಗಿ ನಿಲ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ ಜೊತೆ ಇವತ್ತು ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಸಹಾಯ ಶಿಕ್ಷಕರು, ಮಕ್ಕಳು, ನಮ್ಮ ನೈಸರ್ಗಿಕ ಕೃಷಿ ಒಂದು ರಿಸೋರ್ಸ್ ಪರ್ಸನ್ ಅಂತ ಕರಿಬಹುದು ನಮ್ಮ ಅರಿವು ಪ್ರಭಾಕರ್ ಅವರು. ಅವರು ಈ ಫೋಟೋಸ್ ಕೊಡೋದಕ್ಕೆ ಮುಖ್ಯ ಕಾರಣ ಅವರೇ. ಸೊ ಅವರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ವೇದಿಕೆ ಮೇಲೆ ಇದ್ದಾರೆ. ಅವರು ಕೂಡ ಸಮಾಜಮುಖಿ ಮನಸ್ಥಿತಿ ಇರುವಂತವ್ರು. ಸೊ ಅವರೆಲ್ಲ ಕೂಡ ಇವತ್ತೆಲ್ಲ ನಾವು ಸೇರಿದ್ವಿ. ಸೊ ಹಾಗಾಗಿ ಏನೇ ಇಲ್ಲಿ ಕೊಟ್ಟರು ಕೂಡ ಒಂದು ಉತ್ತಮ ಮಟ್ಟದಲ್ಲಿ ಹಾಳಾಗದಂತೆ ಅದನ್ನು ಬಳಕೆ ಮಾಡ್ಕೊಂತೀರಾ ಅಂತ ನಾನು ಭಾವಿಸಿ ಶಿಕ್ಷಕರ ಮೇಲೆ ಆ ಒಂದು ನಂಬಿಕೆಯನ್ನ ಇಟ್ಟು ಇನ್ನೂ ಹಲವಾರು ಏನೆಲ್ಲ ಸಾಧ್ಯ ಆಗುತ್ತೋ ಅದೆಲ್ಲ ಕೂಡ ನಾವು ಒದಗಿಸ್ತೀವಿ ಅಂತ ಹೇಳ್ತಾ ಈ ಎರಡು ಮಾತನ್ನ ಮಾತಾಡಲು ಅವಕಾಶ ಇಟ್ಟಂತ ಎಲ್ಲ ಮಕ್ಕಳಿಗೆ, ಶಿಕ್ಷಕರಿಗೆ, ವೇದಿಕೆ ಮೇಲೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.